ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರೆ. ನಾವು ಯಾವಾಗಲೂ ಉಪಯೋಗಿಸುತ್ತೆ, ಅವನಿಗೇನಾಯ್ತು ನೋಡಿ, ಕರ್ಮ ತಿರುಗಿ ಬಂತು, ಅವನು ಹೀಗೆ ಮಾಡ್ದ, ಅವನು ಮಾಡಿದ್ದ ಅವನಿಗೆ ಮಾಡಿದ್ದುಣ್ಣ ಮಾರಾಯ ಅಂತ ಹೇಳ್ತಾ ಇರ್ತೇವೆ. ಆದರೆ ನಿಜವಾಗಿಯೂ ಕರ್ಮ ಅಂದರೆ ಏನು? ಅದು ನಾವು ಹೇಗೆ ತಿಳ್ಕೊಂಡಿದ್ದೀವೋ ಆ ರೀತಿನಲ್ಲಿ ಅದು ಕೆಲಸ ಮಾಡ್ತದ, ಅಥವಾ ನಾವು ನಮ್ಮ ಫ್ರಸ್ಟ್ರೇಷನ್ ಅಥವಾ ಬೇಜಾರನ್ನ, ದುಃಖವನ್ನ ಅಥವಾ ಏನೋ ನಮ್ಮ ಅನ್ಹ್ಯಾಪಿನೆಸ್ನ, ನಮಗೆ ಸಹಿಸಕ್ಕಾಗದಿರೋದನ್ನ ಒಂದು ವಾಕ್ಯದಲ್ಲಿ ಸೇರಿಸ್ತಾ ಇದ್ದೀವಿ. ಇವತ್ತು ನಾನು ಇದನ್ನ, ಈ ಕರ್ಮ ಅನ್ನೋದನ್ನ ಸೈಕಾಲಜಿಕಲ್ ಆಗಿ, ಫಿಲಾಸಫಿಕಲ್ ಆಗಿ ಮತ್ತು ಪ್ರಾಮಾಣಿಕವಾಗಿ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಯಾರಿಗಾರು ಏನಾದ್ರು ತುಂಬ ಏನಾದ್ರು ತಪ್ಪು ಕೆಲಸ ಮಾಡಿದ್ರು, ಏನೋ ಅನ್ಯಾಯ ಮಾಡಿದ್ರು, ಅವ್ರಿಗೇನೋ ತೊಂದರೆ ಆಯಿತು ಅಂದರೆ ಕರ್ಮ ರಿಟರ್ನ್ಸ್ ಅಂತ ಹೇಳ್ತೀವಿ. ಮೊದಲು ನಮಗೆ ಒಂದು ಸಂಗತಿ ಸ್ಪಷ್ಟವಾಗಿರಬೇಕು. ಅದು ಏನು ಅಂತಂದರೆ, ಜನ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ಅದು ಒಂದು ಫಿಲಾಸಫಿ ಅಲ್ಲ. ಅದೊಂದು ಫಿಲಾಸಫಿ ಅಲ್ಲ, ಅದೊಂದು ಎಮೋಷನಲ್ ಸ್ಟೇಟ್ಮೆಂಟ್. ಒಬ್ಬ ವ್ಯಕ್ತಿ ಅವನು ತುಂಬ ಹಣ ಮಾಡಿರಬಹುದು, ಅಥವಾ ಅಧಿಕಾರಕ್ಕಾಗಿ ಜನಗಳನ್ನು ಪ್ರೆಷರೈಸ್ ಮಾಡಿರಬಹುದು, ತನ್ನ ಒತ್ತಡದಲ್ಲಿ ಇಟ್ಕೊಂಡಿರಬಹುದು, ತುಂಬ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿರಬಹುದು. ತಾನು ಇರುವಂತಹ ವ್ಯವಸ್ಥೆಯನ್ನು ರಾಜಕೀಯವಾಗಲಿ ಅಥವಾ ಆರ್ಥಿಕ ಸಾಮಾಜಿಕ ವ್ಯವಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡಿರಬಹುದು. ಅವನೊಂದು ಫ್ಲೈಟ್ ಆಕ್ಸಿಡೆಂಟಲ್ಲಿ ಸತ್ತೋದ್ರೆ ಅಥವಾ ಅಪಘಾತದಲ್ಲಿ ಸತ್ತರೆ ಜನ ತಕ್ಷಣ ಹೇಳ್ತಾರೆ ಕರ್ಮ ರಿಟರ್ನ್ಸ್ ಅಂತ. ಅವನು ಮಾಡಿದ ಪಾಪಕ್ಕೆ ತಕ್ಕಂಥ ಪ್ರಾಯಶ್ಚಿತ್ತ ಇದು ಆಗಿದೆ ಅಂತ ಅಂದ್ಬಿಟ್ಟು. ಇದನ್ನು ನಾವು ಗಂಭೀರವಾಗಿ ನೋಡಬೇಕು. ನಿಜವಾಗಿಯೂ ಇದರಲ್ಲಿ ಕರ್ಮ ಇದೆಯಾ? ಇಲ್ಲ. ಆ್ಯಕ್ಚುಲಿ ಇದೊಂದು ಸಪ್ರೆಸ್ಡ್ ಆ್ಯಂಗರ್, ಒಂಥರ ಅದುಮಿಟ್ಟುಕೊಂಡಿರುವಂತಹ ಕೋಪ ಇದು. ಇದೊಂಥರ ಜನಕ್ಕೆ ಮಾರಲ್ ರಿಲೀಫ್, ಇನ್ನೂ ಜಸ್ಟಿಸ್ ಸಿಕ್ಕಿಲ್ವಾ ಸಿಕ್ಕಿಲ್ವಲ್ಲ ಅನ್ನುವ ಸಮಾಜದ ಒಂದು ಫ್ರಸ್ಟ್ರೇಷನ್, ಒಂದು ಏನೋ ಸಮಸ್ಯೆಗಳನ್ನೆಲ್ಲ ಎದುರಿಸಿರ್ತೀವಿ, ಆದರೆ ಅದಕ್ಕೆ ಜಸ್ಟಿಸ್ ಸಿಕ್ಕಿರಲ್ಲ. ಆದರೆ ಅದು ಸತ್ಯ ಅಲ್ಲ, ಅದೊಂದು ಮಾನಸಿಕವಾದಂತಹ ಒಂದು ಸಮಾಧಾನ.
ನಿಜ ಹೇಳಬೇಕು ಅಂತಂದ್ರೆ ರಿಯಾಲಿಟಿ ಅಥವಾ ವಾಸ್ತವ ಅಂತ ಏನು ಹೇಳ್ತೀವಿಯೋ ಅದಕ್ಕೆ ಒಂದು ಮಾರಲ್ ಲೇಬಲ್ಸ್ ಇಲ್ಲ, ಇರೋದಿಲ್ಲ, ನೈತಿಕತೆ ಇರೋದಿಲ್ಲ. ಇದು ಬಹಳ ತುಂಬ ಮುಖ್ಯವಾದ ಅಂಶ. ಕೆಟ್ಟವ್ರಿಗೆ ಮಾತ್ರ ಕೆಟ್ಟದಾಗತ್ತಾ? ಒಳ್ಳೆಯವ್ರಿಗೆಲ್ಲ ಒಳ್ಳೇದೇ ಆಗತ್ತಾ? ಇಲ್ಲ. ಹಾಗೆಂತ ಹಾಗೆ ಯಾವತ್ತೂ ಆಗೂ ಇಲ್ಲ. ಆಕ್ಸಿಡೆಂಟ್ ಅಂತಂದ್ರೆ ಆಕ್ಸಿಡೆಂಟ್, ರೋಗ ರುಜಿನಗಳು ಬಂತು ಅಂತಂದ್ರೆ ಅದು ರೋಗ ರುಜಿನಗಳೇ. ಡಿಸಾಸ್ಟರ್ ಅಂತಂದ್ರೆ ಡಿಸಾಸ್ಟರ್. ಪ್ರಕೃತಿ ಕೇಳುವುದಿಲ್ಲ ಏನನ್ನ, ನೀನು ಒಳ್ಳೆ ಮನುಷ್ಯನ, ನೀನು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾನ ಮಾಡಿದ್ದೀಯಾ, ಅಥವಾ ನೀನು ಕರಪ್ಟ, ನೀನೊಬ್ಬ ಭ್ರಷ್ಟಾಚಾರಿಯ, ಅಥವಾ ನೀನೊಬ್ಬ ಅತ್ಯಾಚಾರಿಯ ಅಂತ ಅಂದುಬಿಟ್ಟು ಪ್ರಕೃತಿ ಕೇಳೋದಿಲ್ಲ. ಪ್ಲೇನ್ ಕ್ರ್ಯಾಶ್ಗೆ ಮಾರಲ್ ಸೆನ್ಸ್ ಇಲ್ಲ, ಇದನ್ನ ತಿಳ್ಕೊಳ್ಳೋಣ. ಕ್ಯಾನ್ಸರ್ಗೆ ಎಥಿಕ್ಸ್ ಅಂತ ಇಲ್ಲ. ಭೂಕಂಪ ಅಂತ ಏನೋ ಆಗತ್ತಲ್ಲ, ಭೂಕಂಪ, ಪ್ರವಾಹ, ಸುನಾಮಿ ಏನೇನೆಲ್ಲ ಆಗತ್ತಲ್ಲ, ಇವುಗಳಿಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಡ. ಅದಕ್ಕಾಗಿ ಕರ್ಮ ಆಲ್ವೇಸ್ ರಿಟರ್ನ್ಸ್ ಅನ್ನುವುದು ಅನ್ರಿಯಲಿಸ್ಟಿಕ್, ಅದೊಂದು ವಾಸ್ತವ ಅಲ್ಲ. Good people have no place in this world ಅಂತ ಹೇಳ್ತಾರೆ. ಅಂದ್ರೆ ಒಳ್ಳೆ ಮನುಷ್ಯರಿಗೆ ಈ ಜಗತ್ತಲ್ಲಪ್ಪ ಅಂತ ಅನ್ನೋದು ಕೂಡ ವಾಸ್ತವ ಅಲ್ಲ, ಇದನ್ನು ಕೂಡ ಅನ್ರಿಯಲಿಸ್ಟಿಕ್. ಈ ಎರಡು ಮನುಷ್ಯನ ಎಮೋಷನಲ್ ಎಕ್ಸ್ಟ್ರೀಮ್ಸ್, ಅವನ ಭಾವಾತಿರೇಕ, ಭಾವಾವೇಶದ ವಾಕ್ಯಗಳು ಅಷ್ಟೇನೆ. ಯಾವಾಗಲೂ ಜನ ಅವರ ಸಮಾಧಾನಕ್ಕೆ, ಅವರ ಅನುಕೂಲಕ್ಕೆ ಗುಡ್ ಮತ್ತು ಅಥವಾ ಬ್ಯಾಡ್ ಅಂತ, ಒಳ್ಳೆಯದು ಮತ್ತೆ ಕೆಟ್ಟದು, ಈ ಎರಡು ಬೈನರಿಗಳಲ್ಲಿ ಇರ್ತಾರೆ. ಇನ್ನೊಂದು ಸತ್ಯ ಏನು ಗೊತ್ತಾ? ಪ್ರತಿಯೊಬ್ಬರು ತಮ್ಮದೇ ಆದ ಪ್ಯಾರಾಮೀಟರ್ ಅಥವಾ ಮಾನದಂಡವನ್ನು ಇಟ್ಕೊಂಡಿರ್ತಾರೆ. ತಮ್ಮನ್ನ ತಾವು ಗುಡ್, ಒಳ್ಳೆ ಮನುಷ್ಯ ಅಂತ ಅಂದ್ಬಿಟ್ಟು ಘೋಷಿಸ್ಕೊಳ್ತಾರೆ. ಮತ್ತೆ ಅದೇ ಪ್ಯಾರಾಮೀಟರ್ ಇಟ್ಕೊಂಡು ಬೇರೆಯವ್ರನ್ನ ಜಡ್ಜ್ ಮಾಡ್ತಾ ಇರ್ತಾರೆ. ಇದೊಂದು ಮಾರಲ್ ನಾರ್ಸಿಸಿಸಮ್ ಅಂತಂದ್ರೆ ನೈತಿಕವಾಗಿ ಹೊಂದುವಂತಹ ಆತ್ಮರತಿ. ನಾನು ಒಳ್ಳೆಯವನು, ನಾನು ಮಾಡಿದ್ದನ್ನ ನಾನು ಸಮರ್ಥಿಸ್ಕೊಳ್ತೀನಿ, ಜಸ್ಟಿಫೈಡ್ ಮಾಡ್ಕೊಳ್ತೀನಿ, ಜಸ್ಟಿಫೈ ಮಾಡ್ಕೊಳ್ತೀನಿ. ನೀನು ಮಾಡಿದ್ರೆ ಅದು ತಪ್ಪು. ಇದು ಆಬ್ಜೆಕ್ಟಿವ್ ಮೊರಾಲಿಟಿ ಅಲ್ಲ, ಇದು ಸೆಲ್ಫ್ ಸರ್ವಿಂಗ್ ಮೊರಾಲಿಟಿ. ನೈತಿಕತೆ ಅನ್ನೋದು ನನ್ನದೇ ಆದ ಮಾನದಂಡದಲ್ಲಿ ನನ್ನನ್ನೇ ನಾನು ನೋಡಿಕೊಂಡು, ನನ್ನನ್ನು ಒಳ್ಳೆಯವನಾಗಿಸಿಕೊಂಡು ಇತರರನ್ನ ಜಡ್ಜ್ ಮಾಡುವುದು. ಈ ಏನು ಈ ಕರ್ಮ ಅನ್ನೋದು ಏನು? ಈಗ ನಾವು ನಿಜವಾದ ವಿಷಯಕ್ಕೆ ಬರೋಣ. ಸೈಕಾಲಜಿಕಲ್ ಆಗಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಕರ್ಮ ಅನ್ನೋದು ಒಂದು ಕಾಸ್ಮಿಕ್ ಪನಿಷ್ಮೆಂಟ್ ಅಲ್ಲ. ಆದರೆ ಕರ್ಮ ಒಂದು psychological consequence. Yes, absolutely yes. ಏನದು? ಒಬ್ಬ ವ್ಯಕ್ತಿ, ಯಾರೇ ವ್ಯಕ್ತಿ ತಪ್ಪು ಮಾಡ್ತಾನೆ, ಅವನು ಗೊತ್ತಿದ್ದು ಮಾಡ್ತಾನೋ ಗೊತ್ತಿಲ್ಲದೆ ಮಾಡ್ತಾನೋ, ಆದರೆ ತಪ್ಪು ಮಾಡ್ತಾನೆ. ಆದರೆ ಅವನಿಗೆ ಖಂಡಿತ ಗೊತ್ತಾಗತ್ತೆ ಅದು ತಪ್ಪು ಅಂತ ಅನ್ನೋದು. ಯಾವಾಗ ಯಾವ ವ್ಯಕ್ತಿಗೆ ತಾನು ಮಾಡಿದ್ದು ತಪ್ಪು ಅಂತ ಗೊತ್ತಾಗ್ತದೆಯೋ ಆಗ ಅವನಿಗೆ ಅಲ್ಲಿ ಪಾಪ ಪ್ರಜ್ಞೆ ಅಥವಾ ಅಪರಾಧ ಪ್ರಜ್ಞೆ, ಗಿಲ್ಟ್ ಶುರುವಾಗ್ತದೆ. Guilt is not a noise. Guilt is a silent drill in the subconscious. ಅದು ಗಲಾಟೆ ಮಾಡ್ಕೊಂಡಿರಲ್ಲ, ಒಳಗಡೆ ಪಾಪ ಪ್ರಜ್ಞೆ ಇರುತ್ತಲ್ಲ, ಅದು ಗಲಾಟೆ ಮಾಡ್ತಾ ಇರೋದಿಲ್ಲ, ಅದು ಒಳಗಡೆನೆ ನಮ್ಮ ಸುಪ್ತ ಚೇತನದಲ್ಲಿ ಕೊರಿತಾ ಇರ್ತದೆ. ಅದು ನಮ್ಮ ಆಂತರಿಕ ಶಾಂತಿಯನ್ನು, ಒಳಗಿನ ಅಂತರಾಳದ ಶಾಂತಿಯನ್ನು, ಇನ್ನರ್ ಪೀಸ್ನ ನಾಶ ಮಾಡ್ತದೆ. ಒಂದು ಆತಂಕವನ್ನು ಹುಟ್ಟಿಸ್ತದೆ, ಒಂದು ಭಯವನ್ನ ಹುಟ್ಟಿಸ್ತದೆ, ಒಂಥರ ಅಸಹನೆ, ರೆಸ್ಟ್ಲೆಸ್ನೆಸ್, ಗೊಂದಲಗಳನ್ನ ತರಿಸತ್ತೆ. ಇದು ಪನಿಷ್ಮೆಂಟ್ ಅಲ್ಲ, ಇದು ಪನಿಷ್ಮೆಂಟ್ ಅಲ್ಲ, ಇದು ಇನ್ನರ್ ಇಂಬ್ಯಾಲೆನ್ಸ್, ಒಳಗಡೆಯೇ ಉಂಟಾಗಿರುವಂತಹ ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಭಾವನೆಗಳಲ್ಲಿ ಒಂದು ಅಸಮತೋಲನ ಉಂಟಾಗ್ತದೆ. ಈ ನಮ್ಮ ಒಳಗಿನ ಅಸಮತೋಲನವೇ, ನಮ್ಮ ಮಾನಸಿಕ ಅಸಮತೋಲನವೇ ನಿಜವಾದ ಕರ್ಮ ಅಂತ. ಇದೊಂದು ಅನ್ಕಂಫರ್ಟಬಲ್ ಟ್ರೂತ್. ನಮ್ಮ ಸತ್ಯವನ್ನ ನಮಗೆ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರುವಂತಹ ವಿಷಯ. ಒಳಗಡೆ ನಮಗೆ ನಾವೇ ಕಂಫರ್ಟಬಲ್ ಆಗಿ ಇಲ್ದೇ ಇರೋದು ಇಲ್ದೇ ಇರೋದ್ರಿಂದ ನಮ್ಗೆ ಇದನ್ನು ಒಪ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಬಹಳಷ್ಟು ಜನ ಏನಾಗ್ತಾರೆ, ಈ ಕಂಫರ್ಟಬಲ್ ಆಗಿ ಇಲ್ದೇ ಇರೋ ಕಾರಣದಿಂದ ಒಳಗಡೆ ರಿಲಿಜಿಯಸ್ ಆಗ್ತಾರೆ, ಏನೋ ಒಂದು ಚಾರಿಟಿ ವರ್ಕ್ಗಳು ಮಾಡ್ತಾ ಹೋಗ್ತಾರೆ, ದಾನ ಧರ್ಮ, ಇನ್ಯಾವುದೋ ಹುಂಡಿಗೆ ಹೋಗಿ ದುಡ್ಡು ಹಾಕೋದು, ಚಿನ್ನ ಹಾಕೋದು, ಬಡವರಿಗೆಲ್ಲ ಅನ್ನ ಸಂತರ್ಪಣೆ ಮಾಡೋದು, ಈ ಥರದ್ದೆಲ್ಲ ಮಾಡ್ತಾ ಹೋಗ್ತಾರೆ. ಇವೆಲ್ಲ ಯಾತಕ್ಕೆ ಮಾಡ್ತಾರೆ? ಇವೆಲ್ಲ ಕರುಣೆಯಿಂದನೋ ಕಂಪ್ಯಾಷನಿಂದನೋ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಬಹಳಷ್ಟು ಬಾರಿ ಟು ಎಸ್ಕೇಪ್ ಗಿಲ್ಟ್, ತಮ್ಮ ಅಪರಾಧ ಪ್ರಜ್ಞೆಯಿಂದ, ಪಾಪ ಪ್ರಜ್ಞೆಯಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಅವರು ಈ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಮತ್ತೆ ಟು ರಿಪೇರ್ their ego, ಅವರ ಅಹಮನ್ನ ಸರಿಪಡಿಸಿಕೊಳ್ಳೋದಿಕ್ಕೆ ಈ ಕೆಲಸ ಮಾಡ್ತಾರೆ. ಮತ್ತು ಗಲಾಟೆ ಮಾಡ್ತಾ ಇರ್ತದಲ್ಲ ಒಳಗಡೆ ನಮ್ಮದೊಂದು ಪ್ರಜ್ಞೆ, ಅದರ ಬಾಯಿ ಮುಚ್ಚಿಸ್ಲಿಕ್ಕೆ, ಅದನ್ನ ಮೌನವಾಗಿ ಇಡ್ಲಿಕ್ಕೆ ಇದನ್ನ ಮಾಡ್ತಾ ಹೇಳ್ತಾ ಮಾಡ್ತಾ ಹೋಗ್ತಾರೆ.
ಇದಕ್ಕೆ ನಾವು ಸೈಕಾಲಜಿನಲ್ಲಿ ಮಾರಲ್ ಕಾಂಪನ್ಸೇಷನ್ ಅಂತ ಹೇಳ್ತೀವಿ, ಅಥವಾ ಗಿಲ್ಟ್ ಡಿಸ್ಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ, ಈಗೋ ರಿಪೇರ್ ಅಂತ ಹೇಳ್ತೀವಿ. ನಮ್ಮ ಈಗೋನ ನಾವು ಸರ ಮಾಡ್ಕೊಳ್ಳೋದು, ಅದು ಟೆಂಪರರಿಯಾಗಿ ಒಂದು ರಿಲೀಫ್ ಕೊಡ್ತದೆ, ಆದರೆ ಪರ್ಮನೆಂಟ್ ಪೀಸ್ ಕೊಡುವುದಿಲ್ಲ. ನೀವು ಬೇಕಾದ್ರೆ ಗಮನಿಸಿ ನೋಡಿ, ಸ್ವಲ್ಪ ನಿಮಗೆ ಇದು ಅರಗಿಸ್ಕೊಳ್ಳೋಕ್ಕೆ ಕಷ್ಟ ಅಂತ ಅನ್ಸಿದ್ರು ಗಮನಿಸಬೇಕು. ಸೈಕಾಲಜಿಕಲ್ ಆಗಿ ತುಂಬ ಜನ ಧಾರ್ಮಿಕ ಅಂತ ಅಂದುಕೊಳ್ಳೋರು ತುಂಬ ಜನ ಕೋಪಿಷ್ಠರಾಗಿರ್ತಾರೆ, ತುಂಬ ಕೋಪದಲ್ಲಿ ಇರ್ತಾರೆ, ಕ್ರಿಟಿಸಿಸಮ್ನ ತಡ್ಕೊಳ್ಳಲ್ಲ, ಟೀಕೆ ಮಾಡಿದ್ರೆ ಆಗಲ್ಲ, ಡಿಫೆನ್ಸಿವ್ ಆಗಿರ್ತಾರೆ, ಯಾವಾಗ್ಲೂ ರಿಯಾಕ್ಟ್ ಮಾಡೋರಾಗಿರ್ತಾರೆ. ಅದು ಪೀಸ್ ಅಲ್ಲ, ಅದು ಡಿಫೆನ್ಸ್. ಅದು ನೀವು ಎಷ್ಟೋ ಜನ ನೋಡಿ, ಕ್ರಿಶ್ಚಿಯನ್ ಮಿಷನರಿಯಲ್ಲಿ ಇರುವಂತಹ ಎಷ್ಟೋ ಫಾದರ್ಗಳು, ಸಿಸ್ಟರ್ಗಳು ತುಂಬ ಕಟ್ಟುನಿಟ್ಟು ಶಿಸ್ತು ಅನ್ನುವ ಕಾರಣದಿಂದ ತುಂಬ ಕ್ರೂರವಾಗಿ ನಡ್ಕೊಳ್ತಾ ಇರ್ತಾರೆ, ಪನಿಷ್ ಮಾಡ್ತಾ ಇರ್ತಾರೆ. ಒಂದು ಹುಡುಗ ಒಂದು ಹುಡುಗಿ ಇಬ್ರು ತಪ್ಪು ಮಾಡಿದ್ರು ಅಂತ ಅನ್ನಿಸ್ಬಿಟ್ರೆ ಬಹಳ ವ್ಯಗ್ರವಾಗಿ ಆಗ್ತಾರೆ. ಈ ಅದರಲ್ಲೂ ಶಾಲೆ ನಡೆಸುವಂತಹ ಸಿಸ್ಟರ್ಸ್ಗಳು ಮತ್ತು ಫಾದರ್ಗಳು, ಪಾದ್ರಿಗಳು ತುಂಬಾ ಕ್ರೂರವಾಗಿ ನಡ್ಕೊಳ್ತಾರೆ. ಯಾವಾಗ್ಲೂ ಇವರು ಒಳಗಡೆ ಸಪ್ರೆಸ್ಡ್ ಆ್ಯಂಗರ್ಗಳನ್ನೆಲ್ಲನೂ ಬೇರೆ ರೀತಿನಲ್ಲಿ ತಡ್ಕೊಳ್ತಾ ಇರ್ತಾರೆ. ಅವರಿಗೆ ಎಂಪತಿ ಡಿಸ್ಕನೆಕ್ಟ್ ಆಗಿರ್ತದೆ. ಯಾವಾಗ ಒಬ್ಬ ಮನುಷ್ಯನಿಗೆ ಈ ಒಳಗೆ ಇಂಬ್ಯಾಲೆನ್ಸ್ ಆಗಿರ್ತಾರೆಯೋ ಅವರು ಹೊರಗಡೆ ಕ್ರೂರವಾಗಿರ್ತಾರೆ, ಧಾರ್ಮಿಕವಾಗಿ ಅದನ್ನು ಮುಚ್ಕೊಳ್ಳೋಕೆ ಮಾಡ್ತಾ ಇರ್ತಾರೆ. ನೋ ಗಿಲ್ಟ್, ನೋ ಇನ್ನರ್ ಕರ್ಮ. ಯಾರಿಗೆ ಪಾಪ ಪ್ರಜ್ಞೆ ಇರೋದಿಲ್ವೋ ಅವನಿಗೆ ಕರ್ಮನೇ ಇಲ್ಲ. ಅವನು ಆರಾಮಾಗಿ ನಿದ್ರೆ ಮಾಡ್ತಾನೆ, ನಗ್ತಾನೆ, ಕಾನ್ಫಿಡೆಂಟ್ ಆಗಿರ್ತಾನೆ. ಇದು ಇದು ರೈಚಿಯಸ್ನೆಸ್ ಏನಲ್ಲ. ತಪ್ಪು ಮಾಡಿದ್ರೂ ಕೂಡ ಆರಾಮಾಗಿರ್ತಾನಲ್ಲ, ಅವನು ಒಳಗಡೆ ಕಂಫರ್ಟಬಲ್ ಆಗಿರ್ತಾನೆ, ಅವನು ಅವನಿಗೆ ಅವನೇ ಕನ್ವಿನ್ಸ್ ಆಗಿ ಹೋಗಿರ್ತಾನೆ. ಇದೊಂದು ಮೌಲ್ಯವೋ ನೈತಿಕತೆಯೋ ಅಲ್ಲ, ಇದು ಪ್ರಜ್ಞೆಯ ಜಡತ್ವ, ಕಾನ್ಸೈನ್ಸ್ ನಂಬಿಂಗ್ ಅಂತ ಹೇಳ್ತೇವೆ. ಅದಕ್ಕೋಸ್ಕರನೇ ಅದರಿಂದಾಗಿಯೇ ಎಷ್ಟೋ ಜನ ಕರಪ್ಟ್ ಜನ, ಕೊಲೆಗಾರರು, ಕ್ರೂರಿಗಳು, ಅತ್ಯಾಚಾರಿಗಳು ಅವರು ಕೂಡ ಶಾಂತವಾಗಿರ್ತಾರೆ. ಕೆಲವು ಜನ ಈ ಕ್ರೂರವಾಗಿರೋ ಜನ ಫಿಯರ್ಲೆಸ್ ಆಗಿರ್ತಾರೆ. ಹಾಗಾಗಿ ನಾವು ಇದನ್ನ ಗಂಭೀರವಾಗಿ ಸೈಕಾಲಜಿಕಲ್ ಆಗಿ ಯೋಚನೆ ಮಾಡಬೇಕು. ಕರ್ಮ is not a punishment. ಕರ್ಮ ಏನಾಗತ್ತೆ ಅಂತಂದ್ರೆ ಬಹಳ ಮುಖ್ಯ, ಕರ್ಮ ನಿಮ್ಮನ್ನು ಶಿಕ್ಷಿಸುತ್ತದೆ. ರಾಂಗ್. ಕರ್ಮ ನಮಗೆ ಶಿಕ್ಷೆಗಳನ್ನ ಕೊಡೋದಿಲ್ಲ. ಕರ್ಮ ಶೇಪ್ಸ್ you, ನಮ್ಮನ್ನು ರೂಪಿಸತ್ತೆ. ಅದು ನಿಜವಾದ್ದು. ನಾನು ಮಾಡಿದ ಕೆಲಸ ನನ್ನ ನರ್ವಸ್ ಸಿಸ್ಟಮ್ನಲ್ಲಿ ಉಳಿಯುತ್ತದೆ.
ನಾನು ಏನೇನು ಕೆಲಸಗಳು ಮಾಡ್ತೀನೋ, ಏನೇನು ಆಲೋಚನೆಗಳು ಮಾಡ್ತೀನಿ, ಏನೇನೋ ಭಾವನೆಗಳನ್ನ ಹೊಂದ್ತೀನೋ ಅದು ನನ್ನ ನರ್ವಸ್ ಸಿಸ್ಟಮ್ನಲ್ಲಿ ಉಳಿತದೆ. ನನ್ನ ಪರ್ಸೆಪ್ಷನ್, ನನ್ನ ಗ್ರಹಿಕೆಯನ್ನು ಬದಲಾಯಿಸ್ತದೆ. ನನ್ನ ರಿಲೇಷನ್ಶಿಪ್ ಮೇಲೆ, ನನ್ನ whether it is family relationship ಅಥವಾ ಸೋಷಿಯಲ್ ರಿಲೇಷನ್ಶಿಪ್, ಅದ್ರ ಮೇಲೆ ಅದು ಪರಿಣಾಮವನ್ನು ಬೀರ್ತದೆ. Karma is not outside, karma is inside, continuity. ಕರ್ಮ ಅನ್ನೋದು ಒಳಗಿರುವುದು. ಫೈನಲ್ ಕನ್ಕ್ಲೂಷನಲ್ಲಿ ಏನು ಹೇಳಬೇಕು ಅಂತ ಹಾಗಾದ್ರೆ ಕರ್ಮ ಅಂತಂದ್ರೆ ಏನು? ಅದು ದೇವರು ಕೊಡುವಂತಹ ಶಿಕ್ಷೆ ಅಲ್ಲ, ಪ್ರಕೃತಿ ತೆಗೆದುಕೊಳ್ಳುವಂತಹ ಒಂದು ರಿವೆಂಜ್, ಸೇಡು ಅಲ್ಲ. ಕರ್ಮ ಅಂತಂದ್ರೆ ನಾವು ನಮ್ಮೊಳಗೆ ಬದುಕುವ ಒಂದು ಪರಿಣಾಮ. Karma is not what happens to us, karma is what happens within us. ನಮಗೇನಾಗತ್ತೋ ಅದಲ್ಲ ಕರ್ಮ, ನಮ್ಮ ಒಳಗಡೆ ಏನಾಗ್ತಾ ಇದೆಯೋ ಅದು ಕರ್ಮ. ಇದು ಸೂಪರ್ಸ್ಟಿಷನ್ ಅಲ್ಲ, ಇದು ಮೆಚ್ಯೂರಿಟಿ, ಇದೊಂದು ಪ್ರಬುದ್ಧತೆ. ಇದು ನಮ್ಮ ನೈತಿಕತೆಯನ್ನು ತಳ್ಳೋದಿಲ್ಲ, ನಮ್ಮ ಮೊರಾಲಿಟಿಯನ್ನು ತಳ್ಳೋದಿಲ್ಲ. ಇದು ಮೊರಾಲಿಟಿಯನ್ನು ಭಯದಿಂದ, ಅಂದರೆ ನಮ್ಮ ನೈತಿಕತೆಯನ್ನು ಭಯದಿಂದ ಬಿಡುಗಡೆ ಮಾಡ್ತದೆ. ಎಷ್ಟೋ ಜನ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ, ಧೈರ್ಯದಿಂದ ಮಾಡ್ತಾ ಇರ್ತಾರೆ. ಯಾಕೆಂತಂದರೆ ಅವರಿಗೆ ಒಳಗಡೆ ಗಿಲ್ಟ್ ಇರುವುದಿಲ್ಲ. ತಾವು ಮಾಡ್ತಿರುವುದನ್ನು ಭಯೋತ್ಪಾದಕರಾಗಲಿ, ಧರ್ಮದ ಹೆಸರಲ್ಲಾಗಲಿ ಅಥವಾ ಬೇರೆ ಅವರ ವಿಷಯಗಳಲ್ಲಾಗಲಿ ಮಾಡ್ತಾ ಇರ್ತಾರಲ್ಲ, ತುಂಬ ಕಾನ್ಫಿಡೆಂಟಾಗಿ ಮಾಡ್ತಾ ಇರ್ತಾರೆ. ಇದು ಅವರಿಗೆ ಕನ್ವಿನ್ಸ್ ಆಗಿರ್ತಾರೆ ಒಳಗಡೆ. ಹಾಗಾಗಿ ಅವರಿಗೆ ಪಾಪ ಪ್ರಜ್ಞೆ ಇರೋದಿಲ್ಲ. ಅವರು ತಪ್ಪು ಕೆಲಸಗಳನ್ನು, ಕೆಟ್ಟ ಕೆಲಸಗಳನ್ನು ಮಾಡಿದ್ರೂ ಕೂಡ ಅವರಿಗೆ ಯಾವ ಕರ್ಮವೂ ತಟ್ಟೋದಿಲ್ಲ. ಹಾಗಾಗಿ ಕರ್ಮ ಅಂತ ಅನ್ನೋದು ನಮ್ಮ ಒಳಗಡೆ ಇರುವಂತಹದ್ದು, ಹೊರಗಡೆ ಪ್ರಕೃತಿ ನೀಡುವ ಕ್ಯಾರೆಕ್ಟರ್ ಸರ್ಟಿಫಿಕೇಟೋ ಅಥವಾ ದೇವರು ಕೊಡುವ ಶಿಕ್ಷೆಯೋ ಅಲ್ಲ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.